Hi, welcome back to my channel. ಏನಪ್ಪ ಅಂದರೆ ಇವತ್ತು ನಾನು ಎಗ್ ರೈಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವ ಥರ ಅಂತ ನಾನು ನಿಮಗೂ ತೋರಿಸ್ತೀನಿ, ಬನ್ನಿ. ನಿಮಗೆ ಯಾವ ಥರ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಅದಕ್ಕೆ ಏನೇನು ಐಟಮ್ಸ್ ಬೇಕು ಅನ್ನೋದನ್ನ ನಾನು ಇವಾಗ ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಆಮೇಲೆ ಇದು ಎಲೆಕೋಸು, ಮೆಣಸಿನ್ಕಾಯಿ, ಮೊಟ್ಟೆ, ಕರಿಬೇವು ಮತ್ತು ಖಾರ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಐಟಮ್ಸ್ ಬೇಕ್ರಿ. ಮಾಡೋದು ವಿಧಾನ ತೋರಿಸ್ತೀನಿ, ಬನ್ನಿ. ನೋಡಿರಿ, ನಾನು ಎಗ್ ರೈಸ್ ಮಾಡೋಕ್ಕೆ ಈ ಥರ ದೊಡ್ಡದಾಗಿರೋ ಬಾಣಲಿ ತೊಗೊಂಡಿದ್ದೀನಿ. ಇದು ಕಲ್ಸೋಕ್ಕೆಲ್ಲ ಚೆನ್ನಾಗಾಗುತ್ತೆ ಅಂತ, ಹಾಗಾಗಿ ಇದರಲ್ಲೇ ನಾನು ಮಾಡೋದು ಪ್ರತಿ ಸಲ. ಮೊದಲಿಗೆ ಸ್ಟವ್ ಹಚ್ಚೋಣ. ಸೊ ಇದನ್ನು ಕಾಯಕ್ಕೆ ಇಟ್ಟಿದ್ದೀನಿ. ನೋಡಿರಿ, ಆಲ್ರೆಡಿ ನಾನು ಉದೂರಾಗಿ ರೈಸ್ ಮಾಡ್ಕೊಂಡಿದ್ದೀನಿ, ಬಿಸಿ ಬಿಸಿಯಾಗಿದೆ. ಸೊ ಉಳ್ದಿರೋ ಅನ್ನನಾದರೂ ಮಾಡ್ಕೋಬೋದು, ಬಿಸಿದೇನು ಬೇಕು ಅಂತೇನಿಲ್ಲ. ನೋಡಿರಿ, ಇದು ಮೊನ್ನೆ ನಾನು ಮಿರ್ಚಿ ಕರೆದಿದ್ದೆ ಎಣ್ಣೆ, ಇದನ್ನು ವೇಸ್ಟ್ ಮಾಡಬಾರ್ದು ಅಂತ ಹಂಗೆ ಎತ್ತಿಟ್ಟಿದ್ದೆ. ಹಾಗಾಗಿ ಇದನ್ನು ಸೋಸ್ ಹಾಕ್ತಾ ಇದ್ದೀನಿ. ಸೊ ಎಣ್ಣೆ ಚೆನ್ನಾಗಿ ಕಾಯಲಿ. ಸೊ ಎಣ್ಣೆ ಕಾದಿದೆ. ಇದಕ್ಕೆ ಫಸ್ಟು ಮೆಣಸಿನ್ಕಾಯಿನ ಹಾಕೋಣ. ಯಾಕೆ ಅಂತ ನಾನು ನಿಮಗೆ ಹೇಳ್ತೀನಿ. ಮೆಣಸಿನ್ಕಾಯಿನ ಫ್ರೈ ಮಾಡಿ ತೆಗಿಬೇಕು. ಇದು ಸೈಡ್ಗೆ ಚಿಲ್ಲಿ ಅಂತಾರಲ್ಲ, ಆ ಥರ ಇದನ್ನು ನಾವು ಇಷ್ಟೇ ಫ್ರೈ ಮಾಡಿಕೊಂಡು ಹೊಟ್ಟೆ ಸೀಳಿರ್ತೀವಿ ರೀ, ಇದನ್ನ ತೆಗಿಬೇಕು. ನೋಡಿ, ಮೆಣಸಿನ್ಕಾಯಿನ ಫ್ರೈ ಮಾಡಿ ನಾನು ತೆಗೆದೆ. ಇವಾಗ ನಾನು ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ.
ರೈಸ್ ಐಟಮ್ ಏನಾದರೂ ಮಸಾಲ ರೈಸ್ ಆಯಿತು ಮತ್ತು ಎಗ್ ರೈಸ್ ಆಯಿತು, ಈ ಥರ ಮಾಡಬೇಕಾದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು ರೀ. ಸ್ವಲ್ಪ ಎಲೆಕೋಸು ಹಾಕಬೇಕು. ಇದು ಈರುಳ್ಳಿ ಇಲ್ಲಾಂದರೆ ಹೂಕೋಸನ್ನು ಹಾಕ್ಬೋದು ರೀ ಇದನ್ನ. ಇದು ಸ್ವಲ್ಪ ಬೇಗ ಬಾಡಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಆಲ್ರೆಡಿ ಅನ್ನಕ್ಕೆ ಉಪ್ಪು ಹಾಕ್ಕೊಂಡಿರ್ತೀವಿ, ನೋಡ್ಕೊಂಡು ಉಪ್ಪು ಹಾಕ್ರಿ. ಆಮೇಲೆ ಬೇಕಾದ ತಿಂದು ಹಾಕಕ್ಕೆ ಬರುತ್ತೆ. ಆಮೇಲೆ ಇದಕ್ಕೊಂದಿಷ್ಟು ಕರಿಬೇವು ಹಾಕಬೇಕು. ಈಗ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕ್ರಿ. ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ ನಾನು ಅಷ್ಟೇ. ಜಾಸ್ತಿ ಸ್ಪೈಸಿ ಆಗ್ಬೇಕಂದ್ರೆ ಜಾಸ್ತಿ ಖಾರ ಹಾಕ್ಕೋಬೇಕ್ರಿ. ಇವಾಗ ಮೊಟ್ಟೆ ಹೊಡೆದಾಕ್ತೀನಿ. ಸ್ಲೋ ಇಟ್ಕೋಬೇಕ್ರಿ. ನಾನು ಮೊಟ್ಟೆ ಹೊಡಿಬೇಕಾದ್ರೆ ಸ್ವಲ್ಪ ಸ್ಲೋ ಆಗುತ್ತೆ ರೀ ಹೊಡಿಯೋದು. ಅದಕ್ಕೆ
ಸಾಲ ಆಗಲ್ಲ ಅಂದ್ರೆ.
ಸೊ ಈ ಮೊಟ್ಟೆನ ನಾವು ಈ ಥರ ಸ್ವಲ್ಪ ಕಲಿಸ್ಕೊಳ್ಳೋಣ. ಇವಾಗ ಇದಕ್ಕೆ ನಾವು ಸ್ವಲ್ಪ ಗರಂ ಮಸಾಲ ಸೇರಿಸ್ಕೊಳ್ಳೋಣ, ಒಂದು 2 ಚಮಚ ಅಷ್ಟೇ. ಸೊ ಇದು ಈ ಥರ ಆಯಿತು. ಇವಾಗ ನಾವು ಸ್ವಲ್ಪ ಸ್ವಲ್ಪ ಇಷ್ಟೇ ಇಷ್ಟು ಸ್ವಲ್ಪ ಸ್ವಲ್ಪ ಟೇಸ್ಟಿಂಗ್ ಪೌಡರ್ ಹಾಕೋಣ. ಯಾಕಂದರೆ ಜಾಸ್ತಿ ಯೂಸ್ ಮಾಡೋದು ಯಾವಾಗಾದ್ರೂ ಒಂದ್ಸಲ ಅಷ್ಟೇ ತಿನ್ನಬೇಕು, ಆರೋಗ್ಯ ಒಳ್ಳೆಯದಲ್ಲ. ಸೊ ಏನಂದರೆ ರೋಡ್ ಸೈಡ್ ಸ್ಟ್ರೀಟ್ ಫುಡ್ ಥರ ಮಾಡೋ ಹಾಗೆ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಹಾಕ್ತಾ ಇದ್ದೀನಿ ಟೇಸ್ಟ್ಗೋಸ್ಕರ. ಯಾರು ಇದು ಸ್ಕಿಪ್ ಮಾಡ್ಬೋದು, ಇಷ್ಟೇ ಹಾಕಬೇಕು, ಇದು ಬೇಡ. ಸೊ ಈಗ ನೆಕ್ಸ್ಟ್ ನಾನು ಸ್ವಲ್ಪ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಇವಾಗ ನಾವು ಇದಕ್ಕೆ ರೈಸ್ ಹಾಕಬೇಕು. ಅನ್ನ ಬಸ್ತು ಮಾಡ್ಕೋಬೇಕು. ಅನ್ನ ಬಸ್ತು ಮಾಡ್ಕೊಂಡ್ರೆ ಉದುರಾಗುತ್ತೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಚಿಕನ್ ಮಸಾಲ ಹಾಕ್ತಾ ಇದ್ದೀನಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿ ಎಷ್ಟು ಚೆನ್ನಾಗಿದೆ. ಮನೇಲಿ ಮಾಡ್ಕೊತೀನಿ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ, ಆಮೇಲೆ ಮನೆಯವ್ರಿಗೂ ಎಲ್ರಿಗೂ ಇಷ್ಟ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಮಸಾಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತೀನಿ. ಕೆಲವ್ರಿಗೆ ಮಸಾಲ ಇಷ್ಟ ಆಗುತ್ತೆ, ಇಷ್ಟ ಆಗೋದಿಲ್ಲ. ಮಸಾಲ ಸ್ಕಿಪ್ ಮಾಡಿನೂ ಹಾಕ್ಬೋದು, ರುಚಿಯಾಗುತ್ತೆ. ಬಿಸಿ ಬಿಸಿಯಾಗಿ ಈರುಳ್ಳಿ, ಲೆಮನ್ನು, ಮೆಣಸಿನ್ಕಾಯಿ ಜೊತೆ ತಿನ್ಬೇಕ್ರಿ, ಚೆನ್ನಾಗಿರುತ್ತೆ. ಇವಾಗ ಪ್ರೀತಿಯಿಂದ ನನ್ನ ಗಂಡನಿಗೆ ಮಾಡಿಕೊಡ್ತಾ ಇದ್ದೀನಿ. ಅವರು ಇದನ್ನು ತಿಂದು ಏನು ಹೇಳ್ತಾರೆ ಅಂತ ಕೇಳೋಣ. ಓಕೆ, ಇನ್ನು ಸ್ವಲ್ಪ ಇವಾಗ ನಾನು ಸ್ವಲ್ಪ ಸ್ವಲ್ಪ ಉಪ್ಪು ಕಡಿಮೆ ಆಗೈತೆ, ನಾನು ಅದಕ್ಕೆ ಉಪ್ಪು ಹಾಕ್ತೀನಿ. ಸೂಪರ್ ಆಗೈತ್ರಿ. ಈಗ ಇದನ್ನ ನಾನು ಆಫ್ ಮಾಡ್ತೀನಿ. ಎಷ್ಟು ಚೆನ್ನಾಗಾಗಿದೆ ನೋಡ್ರಿ, ಎಷ್ಟು ಕಲರ್ಫುಲ್ ಆಗಿದೆ. ಸೊ ಇವಾಗ ನಾನು ಇದನ್ನ ಅವ್ರಿಗೆ ಸರ್ವ್ ಮಾಡಿಕೊಡ್ತೀನಿ, ಬನ್ನಿ ನೋಡೋಣ. ನೋಡ್ರಿ, ಇಲ್ಲಿ ಮೆಣಸಿನ್ಕಾಯಿನ ನಾನೇನು ಫ್ರೈ ಮಾಡಿಟ್ಟಿದ್ದೀನಲ್ಲ, ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಉಪ್ಪು ಉದುರಿಸ್ತೀನಿ, ಟೇಸ್ಟಿಗೋಸ್ಕರ ಅಷ್ಟೇ, ಸೈಡಿಗೆ ನಂಚ್ಕೊಳ್ಳೋಕ್ಕೆ. ಸೊ ಈ ಥರ ಚಿಲ್ಲಿ ರೆಡಿ ಮಾಡಿದ್ದೀನಿ. ಇವಾಗ ನಾನು ಇದು ಸರ್ವ್ ಮಾಡ್ತೀನಿ. ನೋಡ್ರಿ, ನಾನು ಈ ಥರ ಸ್ಪೈಸಿಯಾಗಿ ರುಚಿಕರವಾದ ಎಗ್ ರೈಸ್ನ ರೆಡಿ ಮಾಡಿದ್ದೀನಿ. ಇವಾಗ ನಾನು ಇದನ್ನು ನನ್ನ ಗಂಡನಿಗೆ ಕೊಟ್ಟು ರುಚಿ ಹೇಗಿದೆ ಅಂತ ಕೇಳೋಣ ಬನ್ನಿ. ಓಕೆ, ಕೇಳೋಣ ಬನ್ನಿ.
ತಿನ್ನು.
ತಿಂದೇಳಿ ಹೆಂಗಾಗಿದೆ ಅಂತ.
ಸೂಪರ್ ಆಗಿದೆ.
ಚೆನ್ನಾಗಿದಾನ?
Thank you.
ನೋಡ್ರಿ, ಚೆನ್ನಾಗಾಗಿದೆ ಅಂತ ಹೇಳಿದರು, ನನಗೂ ತುಂಬ ಖುಷಿ ಆಯಿತು. ಸೊ ನೀವು ಮನೇಲಿ ಹೀಗೆ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಎಲ್ಲಿ ಆಚೆ ತಿನ್ನೋಕೆ ಹೋಗಬೇಡಿ. ಸೊ ತುಂಬ ರುಚಿಯಾಗಿತ್ತು. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.